ಪ್ರತಿಯೊಬ್ಬ ವ್ಯಕ್ತಿಯು ವಿಭಿನ್ನ ವ್ಯಕ್ತಿತ್ವ, ಗುಣ ಸ್ವಭಾವ ಹಾಗೂ ಯೋಚಿಸುವ ರೀತಿಯಿಂದಲೇ ಗುರುತಿಸಿಕೊಳ್ತಾರೆ. ಹೀಗಾಗಿ ಒಬ್ಬರನ್ನೊಬ್ಬರು ಹೋಲಿಕೆ ಮಾಡಿ ಈ ವ್ಯಕ್ತಿಯು ಹೀಗೆಯೇ ಅಂತ ನಿಖರವಾಗಿ ಹೇಳಲು ಅಸಾಧ್ಯ. ಆದರೆ ಆ ವ್ಯಕ್ತಿಯನ್ನ ಹೇಗೆ ಎಲ್ಲರೊಂದಿಗೂ ವರ್ತಿಸುತ್ತಾನೆ ಎನ್ನುವುದರ ಮೇಲೆ ವ್ಯಕ್ತಿಯ ವ್ಯಕ್ತಿತ್ವ ನಿರ್ಧರಿಸಬಹುದು. ಆದರೆ ಕಿವಿಯ ಮೇಲಿನ ಕೂದಲು ಕೂಡ ವ್ಯಕ್ತಿತ್ವ ಬಿಚ್ಚಿಡುತ್ತೆ ಅಂತ ಹಿರಿಯರು ಹೇಳ್ತಾರೆ. ಕಿವಿಯ ಮೇಲಿನ ಕೂದಲಿನ ಆಧಾರದ ಮೇಲೆ ನಿಮ್ಮ ವ್ಯಕ್ತಿತ್ವ ಅಥವಾ ಗುಣ ಸ್ವಭಾವ ತಿಳಿದುಕೊಳ್ಳಬಹುದಂತೆ. ಕಿವಿಯೊಳಗಿನ ಕೂದಲು. ಕೆಲವರಿಗೆ ಕಿವಿಯ ಮೇಲೆಲ್ಲ ಕಿವಿಯ ಒಳಗೆ ಕೂದಲಿರುತ್ತೆ. ಈ ರೀತಿ ಕೂದಲಿರುವ ವ್ಯಕ್ತಿಗಳು ತುಂಬಾನೇ ಅದೃಷ್ಟವಂತರಂತೆ. ಈ ಜನರಿಗೆ ಹಣದ ವಿಷಯದಲ್ಲಿ ಸದೃಢರಾಗಿರ್ತಾರೆ. ಜೀವನದ ಯಾವುದೇ ಸಂದರ್ಭದಲ್ಲಿ ಹಣದ ಸಮಸ್ಯೆಯನ್ನ ಎದುರಿಸೋದು ಇಲ್ಲವಂತೆ. ಅದೃಷ್ಟ ಯಾವಾಗಲೂ ಇವರ ಜೊತೆಗೆ ಇದ್ದು ಹೀಗಾಗಿ ಆರ್ಥಿಕವಾಗಿ ಸದೃಢ ಹಾಗೂ ಉತ್ತಮ ಜೀವನವನ್ನ ನಡೆಸ್ತಾರೆ. ಕಿವಿಯ ಹೊರಭಾಗದ ಕೂದಲು. ಕೆಲವರಿಗೆ ಕಿವಿಯ ಹೊರಭಾಗದಲ್ಲಿ ದಟ್ಟವಾದ ಕೂದಲಿದ್ದು ಕಿವಿಯೇ ಮುಚ್ಚೋಗಿರುತ್ತೆ. ಈ ವ್ಯಕ್ತಿಗಳು ಸೃಜನಶೀಲರಾಗಿರುತ್ತಾರೆ. ತಮ್ಮ ಕಲೆಯಿಂದಲೇ ಜನರನ್ನ ಆಕರ್ಷಿಸುವ ವ್ಯಕ್ತಿತ್ವ ಇವರದ್ದಾಗಿರುತ್ತೆ. ಈ ಜನರ ವ್ಯಕ್ತಿತ್ವವು ತುಂಬಾ ಪ್ರಭಾವಶಾಲಿಯಾಗಿರುತ್ತದೆ. ತನ್ನ ಸುತ್ತಮುತ್ತಲಿನ ಜನರ ನಡುವೆ ಎದ್ದು ಕಾಣುವಂತರಾಗಿರುತ್ತಾರೆ. ಎಲ್ಲರ ಸ್ನೇಹ ಕಾಪಾಡಿಕೊಳ್ಳುವ ಗುಣ ಇವರದಾಗಿದ್ದು ಸಾಮಾಜಿಕವಾಗಿ ಎಲ್ಲರೊಂದಿಗೂ ಬೆರೆಯುತ್ತಾರೆ. ಈ ಜನರು ಸಮಾಜದಲ್ಲಿ ಒಳ್ಳೆಯ ಹೆಸರು, ಉಪಾಯದಿಂದ ಖ್ಯಾತಿಗೆ ಪಾತ್ರರಾಗ್ತಾರೆ. ಕಿವಿಗಳ ಮೇಲೆ ಸಣ್ಣ ಸಣ್ಣ ಕೂದಲಿರೋರು ಕಿವಿಯ ಮೇಲೆ ಸಣ್ಣದಾದ ಕೂದಲನ್ನ ಹೊಂದಿದ್ರೆ ಅದು ಮಂಗಳಕರವಲ್ವಂತೆ. ಈ ಜನರು ಜೀವನದಲ್ಲಿ ಸಮಸ್ಯೆಗಳನ್ನೇ ಎದುರಿಸುವುದು ಹೆಚ್ಚು. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಅಡೆತಡೆಗಳು ಬಂದೇ ಬರುತ್ತೆ. ಕಠಿಣ ಪರಿಶ್ರಮದ ಹೊರತಾಗಿ ಯಶಸ್ವಿಯಾಗುವುದಿಲ್ಲ. ಹೀಗಾಗಿ ಕೆಲಸ ಕಾರ್ಯಗಳಲ್ಲಿ ಪರಿಶ್ರಮ ಅಗತ್ಯವಾಗಿರುತ್ತದೆ. ಎಲ್ಲರಿಗೂ ಸಹಾಯ ಮಾಡುವ ಗುಣ ಇವರದಾಗಿದ್ದು, ಆದರೆ ತಮ್ಮ ಜೀವನದುದ್ದಕ್ಕೂ ಹಣದ ಸಮಸ್ಯೆಯನ್ನ ಎದುರಿಸುತ್ತಾರೆ. ಕಿವಿಗಳ ಮೇಲೆ ಉದ್ದವಾದ ಕೂದಲು. ಇನ್ನು ಕಿವಿಯ ಮೇಲೆ ಉದ್ದವಾದ ಕೂದಲು ಇದ್ದರೆ ಈ ಜನರು ಪ್ರತಿಭಾವಂತರು. ತಮ್ಮ ಪ್ರತಿಭೆಯಿಂದಲೇ ಸಮಾಜದಲ್ಲಿ ಗುರುತಿಸಿಕೊಳ್ತಾರೆ. ಪ್ರೀತಿ ಪಾತ್ರರೊಂದಿಗೆ ಒಳ್ಳೆಯ ಬಾಂಧವ್ಯವನ್ನ ಇಟ್ಟುಕೊಂಡಿರ್ತಾರೆ. ಉತ್ತಮ ಕೇಳುಗರು ಹಾಗೂ ಸಲಹೆಗಾರರಾಗಿರ್ತಾರೆ. ಹೀಗಾಗಿ ಇವರ ಸುತ್ತಮುತ್ತಲಿನ ವ್ಯಕ್ತಿಗಳು ಇವರ ಬಳಿಯೇ ಸಲಹೆಗಳನ್ನ ಪಡೆದುಕೊಳ್ತಾರೆ. ದೇವರ ಮೇಲೆ ಅತೀವ ನಂಬಿಕೆ ಹಾಗೂ ಭಕ್ತಿಯನ್ನ ಹೊಂದಿದ್ದು ತಮ್ಮ ಜೀವನವನ್ನ ಆಧ್ಯಾತ್ಮಿಕದಲ್ಲಿಯೇ ಕಳೆಯಲು ಬಯಸ್ತಾರೆ. ಹಾಗಾಗಿ ದೇವರ ಕೃಪೆ ಈ ವ್ಯಕ್ತಿಗಳ ಮೇಲೆ ಸದಾ ಇರತ್ತೆ.